ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತು ನಾನು ಈ ವಿಡಿಯೋ ಮಾಡಲು ಕಾರಣ ಏನಪ್ಪ ಅಂದರೆ, ಸುಮಾರು ಕ್ವಶನ್ಸು, ಅದಕ್ಕೆ ಈ ವಿಡಿಯೋದಲ್ಲಿ ಆನ್ಸರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಏನು ಕ್ವಶನು, ಯಾವುದ್ರ ಬಗ್ಗೆ ಕ್ವಶನು ಅಂದರೆ, ಇವಾಗಂತೂ ಅಂದರೆ ಯೂಟ್ಯೂಬ್ದು ವ್ಲಾಗ್ ಮಾಡೋದಕ್ಕಾಗ್ತಾಯಿಲ್ಲ. ಅಂದರೆ ನಿಮಗೆ ಗೊತ್ತು, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆದಷ್ಟು ನಾನು ಟ್ರೈ ಮಾಡಿದ್ದೀನಿ. ಏಕೆಂದರೆ ನಿಮಗೆ ಹೇಳಿದ್ದೆ ಅಲ್ವಾ, ಈ ಇಯರ್ ಸ್ಟಾರ್ಟ್ ಆದಾಗಲೇ ಹೇಳಿದೆ, ನಾನು ಈ ವರ್ಷ ಆದಷ್ಟು ಜಾಸ್ತಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಅದು ಮಾತುಗೋಸ್ಕರ ಈ ವರ್ಷ ನಾನು ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಒಂದೊಂದು ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಮಿನಿ ವ್ಲಾಗ್ ಅಂತೂ ತಪ್ಪದೇ ದಿನ ಕೂಡ ಮಾಡ್ತಾಯಿದ್ದೀನಿ. ಮಿನಿ ವ್ಲಾಗಲ್ಲಂತೂ ತುಂಬಾ ಸಪೋರ್ಟ್ ಸಿಗ್ತಾಯಿದೆ. ಬಟ್ ಫಾಲೋವರ್ಸ್ ಆಗ್ತಾಯಿಲ್ಲ, ಆದರೆ ಒಂದು ನಂಬಿಕೆ ಇದೆ ಹಾಗೆ ಆಗ್ತಾರೆ ಅಂತ. ಯಾಕೆಂದರೆ ವ್ಯೂಸ್ ಚೆನ್ನಾಗಿ ಹೋಗ್ತಾಯಿದೆ, ಆಮೇಲೆ ಎಲ್ಲ ರೆಸ್ಪಾನ್ಸು ಚೆನ್ನಾಗಿ ಬರ್ತಾಯಿದೆ. ಎಲ್ಲರೂ ಕೂಡ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಹೀಗೆ ಮಾಡಿ ಅಂತ ಹೇಳ್ತಾ ಇದ್ದೀರಾ ಹೊರತು ಯಾರು ಬೇಡ, ಚೆನ್ನಾಗಿಲ್ಲ, ನಿಲ್ಲಿಸ್ಬಿಡು ಅಂತ ಯಾರೂ ಹೇಳಿಲ್ಲ. ಅದಕ್ಕೋಸ್ಕರನೇ ಇವಾಗ ನಾನು ರೀಲ್ಸ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಬರೀ ಮಿನಿ ವ್ಲಾಗ್ನೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದಕ್ಕೋಸ್ಕರ ಟೈಮ್ ಕೊಡ್ತಾಯಿದ್ದೀನಿ. ಏಕೆಂದರೆ ಕೆಲ್ಸಕ್ಕೆ ಹೋಗೋದ್ರಿಂದ, ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಮನೇಲೂ ಮಾಡಿಕೊಂಡು ಕೆಲಸಕ್ಕೂ ಹೋಗಿ ಅದನ್ನೆಲ್ಲ ಸಂಭಾಳಿಸೋದ್ರ ಮಧ್ಯೆ ರೀಲ್ಸ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ನಿಜವಾಗ್ಲೂ ನನಗೆ ವೀಡಿಯೋ ಮಾಡೋದಕ್ಕೂ ಕಷ್ಟ. ಏಕೆಂದರೆ ಒಂದೊಂದು ನಿಮಿಷನೂ ಕೆಲ್ಸಕ್ಕೆ ಹೋಗೋರಿಗೆ ಎಷ್ಟು ಇಂಪಾರ್ಟೆಂಟು ಗೊತ್ತಾ? ಅದಕ್ಕೆ ಎಷ್ಟೋ ಜನ ಅಂದರೆ ಜಾಸ್ತಿ ಹೇಳೋದೇ ಬ್ಯಾಚುಲರ್ಸ್ ಹುಡುಗಿರು. ಅವರಂತೂ ಅಕ್ಕ ನಿಜವಾಗ್ಲೂ ಹೇಗಕ್ಕ ಸಾಧ್ಯ, ನಾವು ಎದ್ದು ರೆಡಿಯಾಗಿ ಬರೋದೇ ಕಷ್ಟ, ಅಂಥದ್ರಲ್ಲಿ ನೀವು ಮನೆ ಕೆಲಸ ಎಲ್ಲ ಮಾಡಿ ಮಗುಗೆ ರೆಡಿ ಮಾಡಿ ಅದು ಅಲ್ಲದೇ ವೀಡಿಯೋನು ಕೂಡ ಮಾಡ್ತೀರಾ, ಇದು ಹೇಗೆ ಮಾಡ್ತೀರಾ, ಹೇಗೆ ಎಡಿಟಿಂಗ್ ಮಾಡ್ತೀರಾ, ಯಾವ ಟೈಮಲ್ಲಿ ಇದು ಮಾಡ್ತೀರಾ, ಎಲ್ಲ ಕ್ವಶನು. ಸೊ ಅದಕ್ಕೋಸ್ಕರ ನಿಮ್ಮ ಕ್ವಶನ್ಗೆ ನಾನಿಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ. ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೆಲವೊಬ್ಬೊಬ್ಬರು ಕೇಳಿದ್ದಾರೆ ಅಷ್ಟೇ, ಅದನ್ನು ಬಿಟ್ಟರೆ ನನಗೆ ಸಿಕ್ಕಿದಾಗ ಕೇಳಿರೋದೇ ಜಾಸ್ತಿ. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ಆನ್ಸರು. ಮೊದಲನೇದಾಗಿ ಫಸ್ಟ್ ಕ್ವಶನ್ ಬಂದು, ಏನಕ್ಕೆ ಜಾಬ್ಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರು. ಜಾಬ್ಗೆ ಹೋಗೋ ಅವಶ್ಯಕತೆ ಏನು ಅಂತ. ಅಂದರೆ ಪ್ರತಿಯೊಂದು ಹೆಣ್ಮಕ್ಳು ಗಂಡನ ಮನೆಗೆ ಮದುವೆ ಆದಮೇಲೆ ಜಾಬಿಗೆ ಕಳಿಸ್ತಾ ಇದ್ದಾರೆ ಅಂದರೆ, ಓ ಅವ್ರ ಮನೇಲಿ ತುಂಬ ಸಾಲ ಇರ್ಬೋದು, ಇಲ್ಲ ಅಮೌಂಟದ್ದು ಪ್ರಾಬ್ಲಮ್ ಇರ್ಬೋದು, ಇಲ್ಲ ಬೇರೆ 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 ಥರನೇ ಮಾತುಗಳು ಬರೋದು. ಬಟ್ ಆ ಥರ ಏನೂ ಇಲ್ಲ. ನಮ್ಮ ಮನೇಲಿ ಹೋಗಲೇಬೇಕು ಹೋಗು ಅಂತಲೂ ಕಂಡೀಷನ್ಸ್ ಎಲ್ಲ ಇಲ್ಲವೇ ಇಲ್ಲ. ಏನು ಅಂತಂದರೆ, ನನಗೂ ಅಷ್ಟೇ, ಇವಾಗ ಮನೇಲಿ ಕೂತು ಕೂತು ನಿಜವಾಗ್ಲೂ ಬೇಜಾರಾಗ್ತಿದೆ. ಇವತ್ತು ನೋಡಿ ಸಂಡೇ, ನಾನು ಎದ್ದಿರೋದೇ 11:30ಗೆ. ನಿಮಗೆ ಮೊದಲೇ ನಾನು ಫಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೆ ಅಲ್ವಾ, ಸಂಡೇ ಟೈಮಲ್ಲಿ ಏನು ಬೇಗ ಎದ್ದೊಳಲ್ಲ ಅಂದರೆ ಏನಾದರೂ ಫಂಕ್ಷನ್ ಇದ್ದರೆ ಅಟೆಂಡ್ ಮಾಡಬೇಕು ಅಂದರೆ ಮಾತ್ರನೇ ನಾನು ಬೇಗ ಎದ್ದೊಳೋದು. ಹಾಗೆಯೇ ಡೈಲಿ ರೊಟೀನುವೇ ನಾನು ಮನೇಲಿದ್ದಾಗ ಅಂದರೆ ಎದ್ದಿರ್ತೀನಿ, ಎಲ್ಲ ಕೆಲಸನೂ ಮುಗಿಸಿರ್ತೀನಿ, ಬಟ್ ತಿಂದಿರಲ್ಲ, ಮತ್ತು ಈ ಥರ ನೀಟಾಗೆಲ್ಲ ರೆಡಿಯಾಗಿರಲ್ಲ. ನೋಡಿ ಇವತ್ತು ಅಷ್ಟೇ ಸಂಡೇ ಹೇಗಿದ್ದೀನಿ, ಜಸ್ಟ್ ಮುಖ ತೊಳೆದಿದ್ದೀನಿ, ಒಂದು ಬಟ್ಟೆ ಇಟ್ಟಿದ್ದೀನಿ ಅಷ್ಟೇ. ಯಾವುದೇ ಥರ ಕ್ರೀಮ್ ಆಗಲಿ ಫೌಂಡೇಶನ್ ಆಗಲಿ ಏನೂ ಹಚ್ಕೊಂಡಿಲ್ಲ. ನಾವು ನಿಜವಾಗ್ಲೂ ಕೆಲ್ಸಕ್ಕೆ ಹೋಗಿ ಬಂದ್ರೇ ನಾವು ಒಂಥರ ನಾವು ಖುಷಿ ಖುಷಿಯಾಗಿರ್ತೀವಿ, ಮನೇನೂ ಖುಷಿ ಖುಷಿಯಾಗಿರುತ್ತೆ. ಬಟ್ ತುಂಬ ರಿಸ್ಕು, ಯಾಕೆ ಹೇಳಿ, ಅಲ್ಲೂ ಮಾಡಬೇಕು ಇಲ್ಲೂ ಮಾಡಬೇಕು. ಬಟ್ ಅದನ್ನು ನಾವು ಮಾಡಬೇಕು ಅಂತ ಮಾಡಿದಾಗ ಕಷ್ಟ ಆಗುತ್ತೆ, ಅದು ನಮ್ಮ ಕರ್ತವ್ಯ ಅಂತ ಮಾಡಿದಾಗ ಯಾವುದೇ ಥರ ಕೂಡ ಅದು ಕಷ್ಟ ಅನಿಸಲ್ಲ. ಸೊ ಹಾಗಾಗಿ ನನಗೆ ನಾನು ಕೆಲ್ಸಕ್ಕೆ ಹೋಗೋದು ನನಗೂ ಖುಷಿ, ನಮ್ಮ ಮನೆಯವ್ರಿಗೂ ಖುಷಿ. ನಮ್ಮ ಮನೆಯವರಂತೂ ನಿಂಗೆ ಇಷ್ಟ ಆದರೆ ಹೋಗು, ಇಲ್ಲಾಂದರೆ ಬೇಡ ಅಂತಲೇ ಅಂದಿರೋದು. ಬಟ್ ಸುಮ್ಮನೆ ಮನೇಲಿ ಕೂತು ಏನು ಮಾಡೋದು? ಅದು ಅಲ್ಲದೆ ಇವಾಗ ನನ್ನ ಮಗನೂ ಸ್ಕೂಲ್ಗೆ ಹೋಗ್ತಿದ್ದಾನೆ, ಅವನು ಹೋಗಿ ಬರೋದೇ ಮಿನಿಮಮ್ ಅಂದರೂ ಇವಾಗ ಎಕ್ಸಾಮ್ಸ್ ಎಲ್ಲ ನಡೀತಾ ಇರೋದ್ರಿಂದ 2 ಗಂಟೆ ಆಗುತ್ತೆ ಆಟೋದಲ್ಲಿ ಬರೋ ಅಷ್ಟರಲ್ಲಿ. ಸೊ ಹಾಗಾಗಿ 2 ಗಂಟೆ ಗಂಟ ನಾನು ಸುಮ್ಮನೆ ಫ್ರೀಯಾಗಿರಬೇಕು. ಅದಕ್ಕೆ ಸ್ವಲ್ಪ ದಿನ ಹೋಗೋಣ, ಇನ್ನೊಂದು ಬೇಬಿ ಆಗೋ ತನಕ ಅಂತ ಹೇಳಿ ಹೋಗ್ತಾ ಇರೋದು. ಆವಾಗ ಇನ್ನೊಂದು ಬೇಬಿ ಆದಾಗ ಇನ್ನೂ ಸ್ವಲ್ಪ ಕಷ್ಟ ಆಗುತ್ತೆ ಕೇಳಿ, ಇಬ್ಬರು ನೋಡ್ಕೋಬೇಕು, ಅದರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಇವಾಗ ನಮ್ಮ ಅತ್ತೆನೂ ಕೂಡ ನಮ್ಮ ಪಾಪುನ ನೋಡ್ಕೊಳ್ಳೋದ್ರಿಂದ ನಾನು ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಸೊ ಅಲ್ಲಿಗೆ ಆ ಕ್ವಶನ್ ಮುಗೀತು, ಓಕೆನಾ? ನೆಕ್ಸ್ಟ್ ಎರಡನೇ ಕ್ವಶನ್ ಬಂದು ಎಲ್ಲಿ ಹೋಗ್ತಾ ಇದ್ದೀರಾ, ಮತ್ತು ಆ ಕೆಲಸದ ಬಗ್ಗೆನೇ ಕೇಳಿರೋದು. ಎಲ್ಲಿ ಹೋಗ್ತಾ ಇದ್ದೀರಾ ಕೆಲಸಕ್ಕೆ, ಮತ್ತು ಕೆಲಸಕ್ಕೆ ಏನು ಓದಿರಬೇಕು, ಸ್ಯಾಲ್ರಿ ಏನು, ಮತ್ತು ಏನು ಕೆಲಸ. ನೋಡಿ ಒಟ್ಟೊಟ್ಟಿಗೆ ಇಷ್ಟು ಕ್ವಶನು. ಮೊದಲನೇದಾಗಿ ನಾನು ಹೋಗ್ತಾ ಇರೋದು ಟೆಲಿಕಾಲಿಂಗು. ಏಕೆಂದರೆ ನಿಮ್ಗೆ ಆಲ್ರೆಡಿ ನಂದು ಮಿನಿ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ, ಹೆಡ್ಸೆಟ್ ಎಲ್ಲ ಹಾಕ್ಕೊಂಡಿರಬೇಕು. ಸೊ ಅದೇ ನನ್ನ ಕೆಲಸ. ನಾನು ಟಾಟಾ ಕ್ಯಾಪಿಟಲ್ ಅಂತ ಒಂದು ಫೈನಾನ್ಷಿಯಲ್ ಆಫೀಸ್ ಅದು. ಅಲ್ಲಿ ಬರೀ ನಂದು ಏನು ಅಂದರೆ ಇನ್ಫಾರ್ಮೇಷನ್ ಕೊಡೋದಷ್ಟೇ, EMI ಆಗಲಿ ಇನ್ನೊಂದಾಗಲಿ ಕಟ್ಸೋದಲ್ಲ. ಸೊ ಕ್ಲಿಯರ್ ಆಯಿತು ಅಂದ್ಕೋತೀನಿ. ಸ್ಯಾಲ್ರಿ ಬಗ್ಗೆ ಎಲ್ಲ ನಾನು ಹೇಳೋದಿಲ್ಲ, ಬಟ್ 9 to 10 ಒಳಗಡೆ ಇರುತ್ತೆ ನಂದು ಸ್ಯಾಲ್ರಿ. ಅನ್ಕೋಬೋದು ಅಷ್ಟೇನಾ ಅಕ್ಕ ಅಂತ. ಹೌದು, ಖಂಡಿತ ಅಷ್ಟೇ. ಟೈಮಿಂಗ್ಸ್ ಬಂದು 9:30ಯಿಂದ 6:30 ತನಕ. ನಾನು ಇಲ್ಲಿ ಒಂದೊಂದು ಸಲ ರಾಖಿ ಅವ್ರು ಕರ್ಕೊಂಡೋದ್ರೆ ಕರೆಕ್ಟಾಗಿ 9 ಓ ಕ್ಲಾಕಿಗೆ ಬಿಡ್ತೀನಿ, ಇಲ್ಲ 9:10ಗೆ ಬಿಡ್ತೀನಿ.
ಅವ್ರು ಕರ್ಕೊಂಡು ಹೋಗಲಿಲ್ಲ, ಅವ್ರಿಗೂ ಟೈಮ್ ಇತ್ತು ಅಂತ ಏನಾದರೂ ಆದರೆ ನಾನು ಬಸ್ಸಲ್ಲಿ ಹೋಗಬೇಕು ಅಂದರೆ ಮನೆಯೇ 8:50ಗೆ ಬಿಡ್ತೀನಿ. ಅಲ್ಲಿ ಸ್ಟ್ಯಾಂಡ್ಗೆ ಹೋದ ತಕ್ಷಣ ನನಗೆ ಬಸ್ಸು ಕ್ಯಾಚ್ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಟೆರಿಷನ್ ಕಾಲೇಜಿಂದ CBSಗೆ ಮಿನಿಮಮ್ ಅಂದ್ರೂ ಬಸ್ಸಲ್ಲಿ ಬಂದರೆ 25 ಮಿನಿಟ್ಸ್ ಆಗುತ್ತೆ. ಅದೇ ಗಾಡೀಲಿ ಹೋದರೆ ನಾನು 10 ಮಿನಿಟ್ಸಲ್ಲಿ ಹೋಗ್ತೀನಿ. ಸೊ ನನಗೆ ಬಸ್ದು ತೊಂದರೆನೇ ಇಲ್ಲ. ಇವಾಗ ಕ್ಲಾರಿಟಿ ಸಿಗ್ತಾ? ಎಷ್ಟೋ ಜನ ಹೇಳ್ತಾ ಇದ್ದಾರೆ ಬಸ್ಸಲ್ಲಿ ಹೋಗಬೇಕು, ಬಸ್ ಸಿಗುತ್ತಾ, ನಿಂಗೆ ಹಿಂಸೆ ಆಗಲ್ವಾ ಅಂತ. ನನಗೇನು ಹಿಂಸೆ ಆಗಲ್ಲ, ಯಾಕೆಂದರೆ ನಮ್ಮ ಏರಿಯಾಗೆ ಟೆರಿಷನ್ ಕಾಲೇಜ್ ಅಲ್ವಾ. ಸೊ ಮೆಳ್ಳಳ್ಳಿ, ವರ್ಕೂಡು, ವಾಜಮಂಗ್ಲ ಮತ್ತು ಸುತ್ತೂರು ಗಾಡಿಗಳು ತುಂಬ ಬಸ್ಗಳು ಟೆರಿಷನ್ಗೆ ಅಂತ ಬರ್ತವೆ. ಸೊ ಹಾಗಾಗಿ ನನಗೆ ಬಸ್ದು ಪ್ರಾಬ್ಲಮೇ ಇಲ್ಲ. ಆಮೇಲೆ ಜಾಸ್ತಿ ಹೊತ್ತು ಟ್ರಾವೆಲ್ ಮಾಡೋದು ಇಲ್ಲ ನಾನು. 30 ಮಿನಿಟ್ಸ್ ಮಿನಿಮಮ್ ಅಂದರೂ 30 ಮಿನಿಟ್ಸ್ ಅಷ್ಟೇ, ಅದನ್ನು ಬಿಟ್ಟು ಇಲ್ಲ. ಅಲ್ಲಿ ವೆಯ್ಟ್ ಮಾಡ್ತೀನಿ ಅಷ್ಟೇ. ಮನೆಗೆ ಬರೋ ಅಷ್ಟರಲ್ಲಿ ನಾನು ಒಂದೊಂದು ಸಲ 7 ಓ ಕ್ಲಾಕಿಗೆ ಬಂದಿರ್ತೀನಿ, ಒಂದೊಂದು ಸಲ ಲೇಟ್ ಆಗಿಬಿಟ್ರೆ 7:30ಗೆಲ್ಲ ಮನೆಗೆ ನಾನು ರೀಚ್ ಆಗಿರ್ತೀನಿ. ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ನೀವು ಏನಾದ್ರೂ ಜಾಬ್ ಹುಡುಕ್ತಾ ಇದ್ದರೆ ಬಂದು ಮಾಡ್ಬೋದು. ಏನು ಅಷ್ಟೊಂದೇನು ರಿಸ್ಕ್ ಇಲ್ಲ ಅಲ್ಲಿ ಕೆಲಸ ಕೂಡ. ಹ್ಞೂ ಅಂತ ಹೇಳಿದ್ರೆ ನೀವು ಮೆಸೇಜ್ ಹಾಕಿದ್ರೆ ನಾನು ನಿಮಗೆ ಲೊಕೇಶನ್ನ ಕಳಿಸ್ಕೊಡ್ತೀನಿ, ಸರಿನಾ? ಆಮೇಲೆ ಹೆಡ್ಸೆಟ್ ಹಾಕ್ಕೋತೀರಾ ಕಿವಿನ ಅಂದರೆ ಕೆಲವ್ರಿಗೆ ಜಾಸ್ತಿ ಅಂದರೆ ಟೆಲಿಕಾಲರ್ ಅಂತ ಅಂತ ಬಂದಿದ ತಕ್ಷಣವೇ ಕಿವಿ ನೋವು ಬರುತ್ತೆ, ಯಾವಾಗಲೂ ಮಾತಾಡಬೇಕು, ಬಾಯಿ ನೋವು ಬರುತ್ತೆ ಅನ್ನೋದು ಒಂದು ಥಾಟಲ್ಲಿ ಬಂದ್ಬಿಟ್ಟಿದೆ. ಯಾರೇ ಆದರೂ ಅಷ್ಟೇ, ಯಾವ್ದಾದ್ರು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಆ ಕೆಲಸ ಹೇಗಿದೆ ಅನ್ನೋದು ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆಗೇ ಅವರೇ ನಮ್ಮ ತಲೆಗೆ ತುಂಬಿಟ್ಟಿರ್ತಾರೆ. ಓ, ಆ ಕೆಲಸನಾ, ಅದನ್ನು ಅದು ಆ ಥರ ಇರುತ್ತೆ, ಅದು ಈ ಥರ ಇರುತ್ತೆ ಅಂತ. ಆದರೆ ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಕೆಲಸ ಆದ್ರೂ ಅಷ್ಟೇ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ತಿಳ್ಕೊಳಕ್ಕೆ ಹೋಗ್ಬಾರ್ದು. ನಾವು ಅಲ್ಲಿಗೆ ಇಳಿದು ಆ ಕೆಲಸ ಹೇಗಿದೆ ಅಂತ ನೋಡಬೇಕು. ನಾನು ಟೆಲಿಕಾಲಿಂಗ್ ಅಂತ ಅಂದರೆ ಏನೇನೋ ಅಂದ್ಕೊಬಿಟ್ಟಿದ್ದೆ. ನಿಜವಾಗ್ಲೂ ನನಗಂತೂ ನಿಜವಾಗ್ಲೂ ಆರಾಮಾಗಿದ್ದೀನಿ. ಏಕೆಂದರೆ ನಾವು ಆಲ್ರೆಡಿ ಫೋನಲ್ಲಿ ಮಾತಾಡ್ತಿರ್ತೀವಲ್ವ, ಸೇಮ್ ಅಲ್ಲೂ ಕೂಡ ಕಾಲ್ಸ್ ಬರ್ತಾ ಇರುತ್ತೆ. ಎಲ್ಲ ಕಾಲ್ಸು ಮಾತಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಕಾಲ್ಸು ಡಿಸ್ಕನೆಕ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಮಾತಾಡಲೇಬೇಕು, ಮಾತೇ ಅಲ್ಲಿಗೆ ಬಂಡವಾಳ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟು ಇನ್ನೊಂದು ಕ್ವಶನ್ ಬಂದು ನನ್ನ ಹೇರ್ದು ಸೀಕ್ರೆಟ್ ಕೇಳ್ತಾ ಇದ್ದೀರಾ. ನಿಜವಾಗ್ಲೂ ನಾನು ನನ್ನ ಕೂದಲಿಗೆ ಆ ಎಣ್ಣೆ ಈ ಎಣ್ಣೆ ಅಂತೂ ಹಾಕೋದೇ ಇಲ್ಲ. ನಾನು ಹಾಕೋದೇ ಪ್ಯಾರಾಚೂಟು. ಬಟ್ ಇವಾಗ ರೀಸೆಂಟಾಗಿ ಅಂದರೆ ನಮ್ಮ ಅತ್ತೆ ಅವರ ತಂಗಿ ಅಂದರೆ ಬೆಂಗಳೂರು ಅತ್ತೆ ಇದ್ದಾರೆ, ಅವರು ಒಂದು ಹೇರ್ ಆಯಿಲ್ ಮಾಡಿಕೊಟ್ಟಿದ್ರು. ಅದಕ್ಕೆ ಅದನ್ನು ಟ್ರೈ ಮಾಡಿ ಅಂತ ಹೇಳಿದ್ರು. ಅವ್ರಿಗೆ ಯಾರೋ ಅವ್ರ ಫ್ರೆಂಡ್ಸ್ ಹೇಳಿದ್ರಂತೆ. ಅದನ್ನು ಕೇಳಿಕೊಂಡು ನಮ್ಮ ಮನೇಲೂ ಕೂಡ ನಮ್ಮ ಅತ್ತೆ ಅದನ್ನು ಪ್ರಿಪೇರ್ ಮಾಡಿದ್ರು. ಸೊ ಹಾಗಾಗಿ ಆ ಆಯಿಲ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಅದನ್ನೇ ನಾನು ಬೇರೆ ಏನೋ ಸೀಕ್ರೆಟಾಗಿ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಸೀರಿಯಸ್ಲಿ ನಾನು ಆ ಥರ ಏನು ನನ್ನ ಹೇರ್ಗೆ ಯಾವಾಗಲಿಂದನೂ ಈಗ ಹೇರ್ ಆಯಿಲ್ದು ಪ್ರಮೋಷನ್ ಎಲ್ಲ ಮಾಡ್ತಾರೆ ಅಲ್ವಾ, ಆ ಥರ ನನಗೆ ಫೇಕಾಗೆಲ್ಲ ಹೇಳೋದಕ್ಕೆ ಇಷ್ಟ ಇಲ್ಲ. ಏಕೆ ಅಂತಂದರೆ ಎಷ್ಟೋ ಯೂಟ್ಯೂಬರ್ಸು ಅಂದರೆ 100ಕ್ಕೆ 100% ಸತ್ಯ ಹೇಳ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ. ಏಕೆಂದರೆ ಅವರು ಚಾನಲ್ಲು, ಅವರು ವೀಡಿಯೋ, ಅವ್ರದ್ದು ಓಡಲಿ ಅನ್ನೋದಕ್ಕೋಸ್ಕರ ಅರ್ಧದಷ್ಟು ಸುಳ್ಳೇ ಹೇಳೋದು. ಬಟ್ ನನಗೆ ಆ ಥರ ಎಲ್ಲ ಸುಳ್ಳು ಸುಳ್ಳು ಹೇಳೋದೆಲ್ಲ ನಿಜವಾಗ್ಲೂ ಇಷ್ಟ ಇಲ್ಲ. ಬೇಕಾದ್ರೆ ನನ್ನ ವೀಡಿಯೋ ಓಡಲಿಲ್ಲ ಅಂದರೂ ಪರವಾಗಿಲ್ಲ, ಅಂದರೂ ಪರವಾಗಿಲ್ಲ, ಆದರೆ ನನಗೆ ಆ ಥರ ಸುಳ್ಳು ಸುಳ್ಳೆಲ್ಲ ಹೇಳೋದಕ್ಕೆ ಇಷ್ಟ ಇಲ್ಲ. ನಿಜವಾಗ್ಲೂ ನಾನು ಯೂಸ್ ಮಾಡೋ ಹೇರ್ ಆಯಿಲು ಅಂದರೆ ಪ್ಯಾರಾಚೂಟ್ ಒಂದೇ. ಬಟ್ ಈಗ ಅಂದರೆ 1 ಮಂತ್ ಅಲ್ಲ, 1.5 ತಿಂಗಳಿಂದ ನಾನು ನಮ್ಮ ಅತ್ತೆಯವರು ಪ್ರಿಪೇರ್ ಮಾಡಿರುವಂಥ ಹೇರ್ ಆಯಿಲೇ ಯೂಸ್ ಮಾಡ್ತಾಯಿರೋದು. ಅದು ಅದ್ರದ್ದು ವೀಡಿಯೋನ ಕೇಳ್ತಾ ಇದ್ದೀರಾ. ಅದು ಅಂದರೆ ಇನ್ನೂ ಸ್ವಲ್ಪ ಆಯಿಲ್ ಇದೆ. ಸೊ ಹಾಗಾಗಿ ಎಲ್ಲರ ಮನೇಲೂ ಗೊತ್ತು, ಆಯಿಲು ಇರೋವಾಗಲೇ ಇನ್ನೂ ಸ್ವಲ್ಪ ಪ್ರಿಪೇರ್ ಮಾಡ್ಕೋಬೇಕು. ಇವಾಗ ಅದು ಇನ್ನೂ ಪ್ರಿಪೇರ್ ಮಾಡಿಲ್ಲ. ಅಂದರೆ ನೆಕ್ಸ್ಟ್ ವೀಡಿಯೋ ಅಂದರೆ ನೆಕ್ಸ್ಟ್ ಸಂಡೇ ಉಳ್ಕೋತೀನಲ್ಲ, ಆವಾಗ ಪ್ರಿಪೇರ್ ಮಾಡ್ತೀನಿ.
ಏನೇನು ಅದಕ್ಕೆ
ಯೂಸ್ ಮಾಡಿ ಆಯಿಲ್ನ ಪ್ರಿಪೇರ್ ಮಾಡೋದು ಅನ್ನೋದ್ರ ವೀಡಿಯೋನ ನೆಕ್ಸ್ಟ್ ಸಂಡೇ ಮಿಸ್ ಮಾಡೋದಿಲ್ಲ, ಹಾಕ್ತೀನಿ. ಬಟ್ ಈ ಸಂಡೇ ಹಾಕೋಲ್ಲ, ಏಕೆಂದರೆ ಅದೆಲ್ಲ ನಾನಿನ್ನೂ ನಮ್ಮ ಅತ್ತೆಗೆ ಹೇಳಿಲ್ಲ, ಈ ಥರ ಕೇಳ್ತಾ ಇದ್ದಾರೆ ಮಾಡಬೇಕು, ಅದನ್ನೆಲ್ಲ ತರಿಸಿಡಿ ಅಂತ. ನಾನು ಬರೋದು ಕೂಡ ಲೇಟ್ ಆಗಿಬಿಡುತ್ತೆ ಅಲ್ವಾ. ನಮ್ಮ ಮನೆ ಪಕ್ಕದಲ್ಲಿ ಯಾವುದೂ ಗಿಡ ಮರಗಳಿಲ್ಲ, ಸ್ವಲ್ಪ ದೂರದಲ್ಲಿರೋದು. ಇವತ್ತು ಹೇಳಿದ್ರೆ ನಾಳೆಗೆ ತಂದು ಕೊಡೋದು. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಮಿಸ್ ಮಾಡೋದಿಲ್ಲ, ಅದನ್ನು ಆ ಹೇರ್ ಆಯಿಲ್ನ ಹಾಕ್ತೀನಿ. ಬಟ್ ಪರವಾಗಿಲ್ಲ, ಇವಾಗ ನನ್ನ ಹೇರು ಗ್ರೋತ್ ಆಗಿದೆ. ಬಟ್ ಅಂದರೆ ನಾನಂತೂ ಪ್ಯಾರಾಚೂಟೆ ಹಾಕೋದು, ಪ್ಯಾರಾಚೂಟೆ. ಜಸ್ಟ್ ಇವಾಗ ಒಂದು ಬರ್ಡೇ ಇತ್ತು, ಸೊ ಹಾಗಾಗಿ ಅಲ್ಲಿಗೆ ಅಟೆಂಡ್ ಮಾಡಿಬಿಟ್ಟು ಬಂದು ಇವಾಗ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಕ್ವಶನು, ಅದು ಬಂದು ವೀಡಿಯೋ ಬಗ್ಗೆ ಕೇಳಿರೋದು. ವೀಡಿಯೋನ ನೀವು ಯಾವ ಆ್ಯಪಲ್ಲಿ ಮಾಡ್ತಾಯಿದ್ದೀರಾ ಅಕ್ಕ ಅಂತ ಕೇಳಿದ್ದೀರಾ. ಅದ್ರದ್ದು ಫುಲ್ಲು ಲೆಂತಿ ವೀಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಏಕೆ ಅಂತಂದರೆ ಯಾವ ಥರ ಮಾಡೋದು ಏನು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ಪು ನಾನು ಸ್ಕ್ರೀನ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಇಷ್ಟೇ ಹೇಳೋಕ್ಕಾಗೋದು. ಬಟ್ ನಾನು ಯಾವ ಆ್ಯಪ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಇನ್ಶಾರ್ಟ್ ಅನ್ನೋ ಆ್ಯಪಲ್ಲೇ ನಾನು ವೀಡಿಯೋನ ಎಡಿಟಿಂಗ್. ಇನ್ನೊಂದು ಕ್ವಶನ್ ಏನಪ್ಪ ಅಂದರೆ, ನಿಮ್ಮ ಅತ್ತೆ ಏನು ಮಾಡಿಕೊಡಲ್ವಾ ಹಾಗೆ ಹೀಗೆ ಅಂತೆಲ್ಲ ಕೇಳಿದ್ದೀರಾ.
ಮಾಡೋದು.
ಇಲ್ಲ, ಅವರು ಮಾಡಿಕೊಡ್ತಾರೆ. ಅವರು ಸಪೋರ್ಟ್ ಮಾಡೋದ್ರಿಂದನೇ ನಾನು ಕೆಲ್ಸಕ್ಕೆ ಹೋಗೋಕ್ಕೂ ಕೂಡ ಸಾಧ್ಯ ಆಗಿರೋದು. ಬೆಳಗಿನ ಟೈಮ್ ಏನಿದೆ ಅದನ್ನು ನಾನು ಮಾಡಿಬಿಟ್ಟು ಹೋಗಿರ್ತೀನಿ. ನೈಟ್ ಊಟನ ಅವರೇ ಪ್ರಿಪೇರ್ ಮಾಡಿರ್ತಾರೆ. ಒಂದೊಂದು ಸಲ ಆಗಿರಲ್ಲ, ಆವಾಗ ನಾನು ಬಂದು ಅಂದರೆ ಸಾಂಬಾರು ಮಾಡಿದರೆ ಮುದ್ದೆ ಅಥವಾ ರೈಸ್ ಮಾಡ್ಕೋತೀನಿ. ಒಂದೊಂದು ಸಲ ಅವರೇ ರೈಸು ಮುದ್ದೆ ಎಲ್ಲ ಮಾಡಿರ್ತಾರೆ. ನನ್ನ ಮಗನಿಗೆ ಹೋಮ್ ವರ್ಕ್ ಬರೆಸಿ ಬಟ್ಟೆ ಎಲ್ಲ ಮಡಚಿಟ್ಕೊಂಡು ಇನ್ನೇನಿದೆ ಸಣ್ಣ ಪುಟ್ಟ ಕೆಲಸ ಅದನ್ನು ನಾನು ಮಾಡ್ಕೋತೀನಿ. ಅವರು ಸಪೋರ್ಟ್ ಮಾಡೋದ್ರಿಂದನೇ ನಾನು ಇಷ್ಟು ಖುಷಿ ಖುಷಿಯಾಗಿ ವೀಡಿಯೋ ಮಾಡ್ಕೋತಾ ಕೆಲ್ಸಕ್ಕೆ ಹೋಗೋಕ್ಕೆ ಸಾಧ್ಯ ಆಗಿರೋದು. ಇಲ್ಲ ಅಂದರೆ ಯಾವುದೂ ಸಾಧ್ಯ ಇಲ್ಲ. ಒಂದು ಫ್ಯಾಮಿಲಿ ಅಂತ ಅಂದಮೇಲೆ ಮನೇಲಿರೋರೆಲ್ಲರೂ ಖುಷಿಯಾಗಿದ್ರೇ ಆ ಫ್ಯಾಮಿಲಿ ಚೆನ್ನಾಗಿರೋಕ್ಕೆ ಸಾಧ್ಯ. ಒಬ್ಬರು ಮಧ್ಯ ಮನಸ್ತಾಪ ಬಂದ್ರೂ ಆ ಫ್ಯಾಮಿಲಿ ಚೆನ್ನಾಗಿರೋಲ್ಲ. ನಮ್ಮ ಫ್ಯಾಮಿಲೀಲಿ ಆ ಥರ ಏನೂ ಇಲ್ಲ. ಅವರು ಮಾಡಲಿಲ್ಲ ಅಂದರೆ ನಾನು ಮಾಡ್ಕೋತೀನಿ, ನಾನು ಮಾಡಲಿಲ್ಲ ಅಂದರೆ ಅವ್ರು ಮಾಡ್ಕೋತಾರೆ. ಸೊ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೇರೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you, thank you for all.